ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ ತನ್ನ ನೂರು ಮಕ್ಕಳು ಮತ್ತು ಅಪಾರ ಸೈನ್ಯವು ವಿನಾಶವಾಗಲಾಗಿ ವಿಶ್ವಾಮಿತ್ರರು ತಪಸ್ಸು ಮಾಡಿ ದಿವ್ಯಾಸ್ತ್ರಗಳನ್ನು ಪಡೆದು ಪುನಃ ವಸಿಷ್ಠರನ್ನು ಎದುರಿಸಿದುದು ಆಶ್ರಮವಾಸಿಗಳಿಗೆ ಉಪದ್ರವ ಎಂಬ ಐವತ್ತ ಐದನೆಯ ಸರ್ಗಕ್ಕೆ ಸ್ವಾಗತ. ತತಸ್ಥಾನ ಕುಲಾನ್ ದೃಷ್ಟ್ವಾ ವಿಶ್ವಾಮಿತ್ರಾಸ್ತ್ರ ಮೋಹಿತಾಂ ವಸಿಷ್ಠಶ್ಚೋದಯಾಮಾಸ ಕಾಮಧುಕ್ ಸೃಜ ಯೋಗತಃ. ರಾಮ ಶತಾನಂದರು ಹೇಳುತ್ತಿರುವರು, ಮಹಾಪರಾಕ್ರಮಿಗಳಾದ ವಿಶ್ವಾಮಿತ್ರರ ನಿರಂತರವಾದ ಅಸ್ತ್ರ ಪ್ರಹಾರಗಳಿಂದ ಯವನರು ವ್ಯಾಕುಲಗೊಂಡಿದ್ದನ್ನು ಕಂಡು ವಸಿಷ್ಠರು ಯೋಗ ಮಾಯೆಯಿಂದ ಇನ್ನೂ ಅನೇಕ ಸೈನಿಕರನ್ನು ಸೃಷ್ಟಿಸುವಂತೆ ಶಬಲೆಯನ್ನು ಹುರಿದುಂಬಿಸಿದರು. ಶಬಲೆಯು ವಸಿಷ್ಠರ ಪ್ರೇರಣೆಯಂತೆ ಸೈನಿಕರನ್ನು ಸೃಷ್ಟಿಸುವ ಸಲುವಾಗಿ ಹೊಂಭಾ ಎಂದು ಗರ್ಜನೆ ಮಾಡಿದೊಡನೆಯೇ ಸೂರ್ಯನಿಗೆ ಸಮಾನವಾದ ತೇಜಸ್ಸಿನಿಂದ ಕೂಡಿದ್ದ ಕಾಂಭೋಜರೆಂಬ ಸೈನಿಕರು ಹುಟ್ಟಿದರು. ಶಬಲೆಯ ಕೆಚ್ಚಲು ಪ್ರದೇಶದಿಂದ ಶಸ್ತ್ರಪಾಣಿಗಳಾದ ಬರ್ಬರರು ಹುಟ್ಟಿದರು. ಯೋನಿಯಿಂದ ಯವನರು, ಪೃಷ್ಠದಿಂದ ಶಕರೆಂಬುವವರು, ರೋಮಕೂಪಗಳಿಂದ ಕಿರಾತ ಸಮೇತರಾದ ಮ್ಲೇಚ್ಛ ಹಾರೀತಕರು ಹುಟ್ಟಿದರು. ಅವರೆಲ್ಲರೂ ವಿಶ್ವಾಮಿತ್ರರ ಕಾಲಾಳುಗಳ ಸಮೇತವಾದ ಅಶ್ವ ರಥ ಗಜ ಸೈನ್ಯಗಳನ್ನು ಕ್ಷಣಮಾತ್ರದಲ್ಲಿ ಧ್ವಂಸ ಮಾಡಿದರು. ತಮ್ಮ ಚತುರಂಗ ಸೈನ್ಯವೆಲ್ಲವೂ ಕ್ಷಣಮಾತ್ರದಲ್ಲಿ ಶಬಲೆಯಿಂದ ಉತ್ಪನ್ನರಾದ ಸೈನಿಕರಿಂದ ನಾಶವಾದೊಡನೆಯೇ ವಿಶ್ವಾಮಿತ್ರರ ನೂರು ಮಕ್ಕಳು ಕುಪಿತರಾಗಿ ನಾನಾ ವಿಧವಾದ ಆಯುಧಗಳನ್ನು ಹಿಡಿದುಕೊಂಡು ಜಪ ತಪೋನುಷ್ಠಾನಗಳಲ್ಲಿ ಶ್ರೇಷ್ಠರಾಗಿದ್ದ ವಸಿಷ್ಠರ ಕಡೆಗೆ ಧಾವಿಸಿದರು. ಅವರು ತನ್ನೆದುರಿಗೆ ಬಂದೊಡನೆಯೇ ತೇಜೋ ವಿಶಿಷ್ಟರಾದ ವಸಿಷ್ಠರು ಕುಳಿತಲ್ಲಿಯೇ ಒಮ್ಮೆ ಹೋಂಕರಿಸಿ ಅವರೆಲ್ಲರನ್ನೂ ಸುಟ್ಟು ಬಿಟ್ಟರು. ತಮ್ಮ ಅಪಾರವಾದ ಚತುರಂಗ ಬಲವು ಮತ್ತು ನೂರು ಮಕ್ಕಳು ಕ್ಷಣಮಾತ್ರದಲ್ಲಿ ವಿನಾಶ ಹೊಂದಿದುದನ್ನು ಕಂಡು ಮಹಾ ಯಶಸ್ವಿಗಳಾದ ವಿಶ್ವಾಮಿತ್ರರು ನಾಚಿಕೆಗೊಂಡು ಚಿಂತಿಸತೊಡಗಿದರು. ಆ ಸಮಯದಲ್ಲಿ ವಿಶ್ವಾಮಿತ್ರರು ಅಲೆಗಳಿಲ್ಲದೆ ಶಾಂತವಾಗಿರುವ ಸಮುದ್ರದಂತೆಯೂ, ಹಲ್ಲು ಕಿತ್ತ ಹಾವಿನಂತೆಯೂ ಮತ್ತು ರಾಹುಗ್ರಸ್ತವಾದ ಸೂರ್ಯನಂತೆಯೂ ಕಾಂತಿಹೀನರಾದರು. ನೂರು ಮಕ್ಕಳು ಮತ್ತು ಅಕ್ಷೌಹಿಣಿ ಸೈನ್ಯವು ಬ್ರಹ್ಮರ್ಷಿಗಳಾದ ವಸಿಷ್ಠರೊಬ್ಬರಿಂದಲೇ ಹತವಾಗಲು ವಿಶ್ವಾಮಿತ್ರರು ರೆಕ್ಕೆಗಳನ್ನು ಕತ್ತರಿಸಿದ ಪಕ್ಷಿಯಂತೆ ಬಹಳ ದೀನರಾದರು. ದರ್ಪ ಬಲ ಉತ್ಸಾಹಗಳೆಲ್ಲವೂ ಉಡುಗಿ ಅತ್ಯಂತ ದುಃಖಿತರಾದರು. ಮುಂದಿನ ಕರ್ತವ್ಯವೇನೆಂಬುದನ್ನು ಒಡನೆಯೇ ನಿಶ್ಚಯಿಸಿ ತಮ್ಮ ಮಗನೊಬ್ಬನನ್ನು ಕರೆದು ಕ್ಷತ್ರಧರ್ಮಾನುಸಾರವಾಗಿ ರಾಜ್ಯವನ್ನು ಪರಿಪಾಲಿಸುವಂತೆ ಆಜ್ಞೆ ಮಾಡಿ ರಾಜ್ಯಭಾರವನ್ನು ಅವನಿಗೆ ವಹಿಸಿಕೊಟ್ಟು ಅರಣ್ಯಕ್ಕೆ ಹೊರಟು ಹೋದರು. ವನದಿಂದ ವನಕ್ಕೆ ನಡೆದು ಕಡೆಗೆ ಕಿನ್ನರ ಸರ್ಪಗಳಿಂದ ಸಂಸೇವ್ಯಮಾನವಾದ ಹಿಮವತ್ ಪರ್ವತವನ್ನು ಸೇರಿ ಅದರ ತಪ್ಪಲಿನಲ್ಲಿ ಮಹಾದೇವನ ವರಪ್ರಸಾದವನ್ನು ಪಡೆಯುವ ಸಲುವಾಗಿ ಘೋರವಾದ ತಪಸ್ಸನ್ನು ಆಚರಿಸಿದರು. ಕೆಲವು ದಿನಗಳು ಕಳೆದ ನಂತರ ದೇವೇಶನಾದ ವೃಷಭಧ್ವಜನಾದ ವರದನಾದ ಮಹೇಶನು ಪ್ರತ್ಯಕ್ಷನಾಗಿ ವಿಶ್ವಾಮಿತ್ರರನ್ನು ಪ್ರಶ್ನಿಸಿದನು. ಮಹಾರಾಜ, ನೀನು ತಪಸ್ಸು ಮಾಡುತ್ತಿರುವ ಕಾರಣವಾದರೂ ಏನು? ನಿನ್ನ ಅಭಿಲಾಷೆ ಏನು? ನಾನು ನಿನ್ನ ತಪಸ್ಸಿಗೆ ಮೆಚ್ಚಿ ನಿನ್ನ ನಿನಗೆ ವರವನ್ನು ಕೊಡುವ ಸಲುವಾಗಿಯೇ ಬಂದಿರುವೆನು. ಯಾವ ವರವನ್ನು ನನ್ನಿಂದ ಅಪೇಕ್ಷಿಸಿರುವೆ ಎಂಬುದನ್ನು ಹೇಳು. ದಯಾಮಯನಾದ ಉಮಾಪತಿಯು ಹೀಗೆ ಹೇಳಲಾಗಿ ವಿಶ್ವಾಮಿತ್ರರು ಸಾಷ್ಟಾಂಗ ನಮಸ್ಕಾರ ಮಾಡಿ ಕೈಮುಗಿದುಕೊಂಡು ಮಹಾದೇವನಿಗೆ ಹೇಳಿದರು, ಮಹಾದೇವ, ನೀನು ನಿಶ್ಚಯವಾಗಿಯೂ ನನ್ನ ತಪಸ್ಸಿಗೆ ಮೆಚ್ಚಿ ವರಕೊಡಲು ಬಂದಿರುವೆಯಾದರೆ ಅಂಗೋಪಾಂಗ ಸಹಿತವಾದ ಉಪನಿಷತ್ತುಗಳೊಡನೆ ಕೂಡಿರುವ ಧನುರ್ವೇದವನ್ನು ರಹಸ್ಯ ಸಹಿತವಾಗಿ ಅನುಗ್ರಹಿಸು. ದೇವದಾನವ ಗಂಧರ್ವ ಯಕ್ಷ ರಾಕ್ಷಸರಲ್ಲಿ ಮತ್ತು ಮಹರ್ಷಿಗಳಲ್ಲಿ ಯಾವ ಯಾವ ಅಸ್ತ್ರಗಳಿವೆಯೋ ಅವುಗಳೆಲ್ಲವೂ ನಿನ್ನ ಅನುಗ್ರಹದಿಂದ ನನ್ನಲ್ಲಿ ಪ್ರಕಾಶಿಸಲಿ. ನನಗೆ ಆ ಅಸ್ತ್ರಗಳೆಲ್ಲವೂ ಸಿದ್ಧಿಸಲಿ. ನಿನ್ನ ಅನುಗ್ರಹದಿಂದ ನನ್ನ ಇಚ್ಛೆಯು ಪೂರ್ಣವಾಗಲಿ. ಈಗಲೂ ಕೌಶಿಕ ವಿಶ್ವಾಮಿತ್ರನು ಅಸ್ತ್ರಬಲ ಶಸ್ತ್ರಬಲಗಳ ಸಹಾಯದಿಂದಲೇ ತನ್ನ ಪ್ರಜೆಗಳೇ ಆಗಿರುವಂತಹ ವಸಿಷ್ಠರ ಮೇಲೆ ಜಯ ಸಾಧಿಸುವೆನೆಂದು ಭರವಸೆ ಹೊಂದಿದ್ದಾನೆ. ಅದೆಷ್ಟೋ ರಾಜರು ತಮ್ಮ ಅಸ್ತ್ರಬಲ ಶಸ್ತ್ರಬಲ ತಮಗಿರುವ ಅಧಿಕಾರದ ಬಲದಿಂದಲೇ ಪ್ರಜೆಗಳ ಮೇಲೆ ತಾವು ಯಾವುದೇ ರೀತಿಯಾದ ದಬ್ಬಾಳಿಕೆಯನ್ನಾದರೂ ಮಾಡಿ ಅವರನ್ನು ತಾವು ಹೇಳಿದಂತೆ ಕೇಳುವ ಹಾಗೆ ಮಾಡುತ್ತೇನೆಂದು ಬಯಸುತ್ತಾರೆ. ಇತಿಹಾಸದಲ್ಲಿ ಅದೆಷ್ಟೋ ಅಂತಹ ಡಿಕ್ಟೇಟರ್ಸ್, ಅದೆಷ್ಟೋ ಅಂತಹ ಸರ್ವಾಧಿಕಾರಿಗಳು ಸರ್ವನಾಶವಾಗಿ ಹೋಗಿಲ್ಲವೇ? ದಯಾಮಯನಾದ ಉಮಾಪತಿಯು ಏವಮಸ್ತು, ನಿನ್ನ ಅಭಿಲಾಷೆಯಂತೆ ಸಕಲವೂ ನಿನಗೆ ಸಿದ್ಧಿಸುವುದು ಎಂದು ವಿಶ್ವಾಮಿತ್ರರಿಗೆ ಹೇಳಿ ಅದೃಶ್ಯನಾದನು. ದೇವೇಶನಾದ ಉಮಾಪತಿಯಿಂದ ಎಲ್ಲ ಅಸ್ತ್ರಗಳನ್ನು ಪಡೆದುಕೊಂಡು ಪುತ್ರರ ಮತ್ತು ಸೈನಿಕರ ವಿನಾಶದಿಂದ ದರ್ಪ ಬಲ ಉತ್ಸಾಹಗಳನ್ನು ಕಳೆದುಕೊಂಡಿದ್ದ ವಿಶ್ವಾಮಿತ್ರರು ಪುನಃ ದರ್ಪದಿಂದ ಪರಿಪೂರ್ಣರಾದರು. ಹುಣ್ಣಿಮೆಯ ದಿನ ಸಮುದ್ರವು ಉಕ್ಕಿ ಬರುವಂತೆ ಅನೇಕ ವಿಧವಾದ ಅಸ್ತ್ರಗಳನ್ನು ಪಡೆದು ಪರಾಕ್ರಮದಿಂದ ವೃದ್ಧಿ ಹೊಂದಿದ ಅತುಲ ವೀರ್ಯ ಸಂಪನ್ನರಾದ ವಿಶ್ವಾಮಿತ್ರರು ಎದುರಾಳಿಗಳಾದ ವಸಿಷ್ಠರು ತಮ್ಮಿಂದ ಹತರಾದರೆಂದೇ ಭಾವಿಸಿದರು. ವಸಿಷ್ಠರ ಆಶ್ರಮಕ್ಕೆ ಹೋಗಿ ತಾವು ಸಂಪಾದಿಸಿದ ಅಸ್ತ್ರಗಳನ್ನು ಧನುಸ್ಸಿನಲ್ಲಿ ಆರೋಪಿಸಿ ಪ್ರಯೋಗಿಸಲು ತೊಡಗಿದರು. ಆ ಮಹಾಸ್ತ್ರಗಳ ತೇಜಸ್ಸಿನಿಂದ ಕ್ಷಣ ಮಾತ್ರದಲ್ಲಿ ವಸಿಷ್ಠರ ಆ ತಪೋವನವು ಭಸ್ಮವಾಗಿ ಹೋಯಿತು. ಧೀಮಂತರಾದ ವಿಶ್ವಾಮಿತ್ರರು ಪ್ರಯೋಗಿಸಿದ ಮಹಾಸ್ತ್ರಗಳನ್ನು ಮತ್ತು ಅದರ ಪರಿಣಾಮವನ್ನು ಕಂಡು ಭಯಗೊಂಡ ನೂರಾರು ಮಹರ್ಷಿಗಳು ನಾಲ್ಕು ದಿಕ್ಕುಗಳಿಗೂ ಪಲಾಯನ ಮಾಡಿದರು. ವಸಿಷ್ಠರ ಶಿಷ್ಯರು ಆ ದಿವ್ಯಾಶ್ರಮದಲ್ಲಿದ್ದ ಮೃಗ ಪಕ್ಷಿಗಳು ವಿಶ್ವಾಮಿತ್ರರು ಪ್ರಯೋಗಿಸಿದ ಅಸ್ತ್ರಗಳ ತಾಪವನ್ನು ತಡೆಯಲಾರದೆ ಭಯದಿಂದ ನಾನಾ ದಿಕ್ಕುಗಳಿಗೆ ಪಲಾಯನ ಮಾಡಿದರು. ಮಹಾತ್ಮರಾದ ವಸಿಷ್ಠರ ದಿವ್ಯಾಶ್ರಮವು ಒಂದು ಮುಹೂರ್ತ ಮಾತ್ರದಲ್ಲಿ ಶೂನ್ಯವಾಗಿ ಹೋಯಿತು. ನಿಶ್ಚಯವಾಗಿಯೂ ಆ ಸಮಯದಲ್ಲಿ ಆ ದಿವ್ಯಾಶ್ರಮವು ವೃಕ್ಷರಹಿತವಾಗಿ, ಮನುಷ್ಯರಹಿತವಾಗಿ, ಬಂಜರು ಬಿದ್ದಿರುವ ಭೂಮಿಯಂತೆ ಶಬ್ದ ಶೂನ್ಯವಾಗಿ ಕಾಣುತ್ತಿದ್ದಿತು. ಭಯವಿಹ್ವಲರಾಗಿ ನಾನಾ ದಿಕ್ಕುಗಳಿಗೆ ಪಲಾಯನ ಮಾಡುತ್ತಿದ್ದ ಋಷಿ ಮಹರ್ಷಿಗಳನ್ನು, ಶಿಷ್ಯರನ್ನು ಕುರಿತು ವಸಿಷ್ಠರು ಹೇಳಿದರು, ಹೀಗೇಕೆ ಓಡುವಿರಿ? ಸೂರ್ಯನು ಹುಟ್ಟಿದೊಡನೆಯೇ ತನ್ನ ಕಿರಣಗಳಿಂದ ಕ್ಷಣ ಮಾತ್ರದಲ್ಲಿ ಮಂಜನ್ನು ವಿನಾಶಗೊಳಿಸುವಂತೆ ಈ ಗಾಧೇಯನನ್ನು, ಅಂದರೆ ಗಾಧಿಯ ಪುತ್ರನಾದ ವಿಶ್ವಾಮಿತ್ರನನ್ನು ನಿಮಿಷದಲ್ಲಿ ವಿನಾಶ ಮಾಡುವೆನು. ಭಯಪಟ್ಟು ಓಡಬೇಡಿರಿ. ಹೀಗೆಂದು ಆಶ್ವಾಸನೆಯನ್ನಿತ್ತು ಕೋಪಾವಿಷ್ಟರಾಗಿ ವಿಶ್ವಾಮಿತ್ರರಿಗೆ ಹೇಳಿದರು. ದುರುಳನೆ, ಬಹಳ ಕಾಲದಿಂದ ಮಹರ್ಷಿಗಳಿಂದಲೂ ಮೃಗ ಪಕ್ಷಿಗಳಿಂದಲೂ ಸಮೃದ್ಧವಾಗಿದ್ದ ಈ ದಿವ್ಯಾಶ್ರಮವನ್ನು ನೀನು ಕ್ಷಣ ಮಾತ್ರದಲ್ಲಿ ವಿನಾಶ ಮಾಡಿರುವೆ. ಮೇಲಾಗಿ ನೀನು ದುರಾಚಾರಿಯು, ಪರರ ವಸ್ತುಗಳನ್ನು ಅಪಹರಣ ಮಾಡುವುದರಲ್ಲಿ ಆಸಕ್ತಿಯುಳ್ಳವನು. ಅದೂ ಅಲ್ಲದೆ ಎಲ್ಲಿ ಹೇಗೆ ವರ್ತಿಸಬೇಕು ಎಂಬ ವಿವೇಚನೆಯಿಲ್ಲದ ಮೂಢನು ನೀನು. ಹೆಚ್ಚು ಕಾಲ ಉಳಿಯಲಾರೆ. ಪರಮ ಕ್ರುದ್ಧರಾದ ವಸಿಷ್ಠರು ವಿಶ್ವಾಮಿತ್ರರಿಗೆ ಹೀಗೆ ಹೇಳಿ ಧೂಮರಹಿತವಾದ ಕಾಲಾಗ್ನಿಯಂತೆ ಬ್ರಹ್ಮ ತೇಜಸ್ಸಿನಿಂದ ಪ್ರಜ್ವಲಿಸುತ್ತಾ ಮತ್ತೊಂದು ಯಮದಂಡದೋಪಾದಿಯಲ್ಲಿದ್ದ ತಮ್ಮ ಬ್ರಹ್ಮದಂಡವನ್ನು ಹಿಡಿದು ವಿಶ್ವಾಮಿತ್ರರಿಗೆ ಎದುರಾಗಿ ನಿಂತರು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ ಐವತ್ತೈದನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.